ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಾರ್ಕೆಟು ನಲವತ್ತೈದು ಐವತ್ತು ಪಾಯಿಂಟ್ ಪ್ಲಸ್ಸಲ್ಲಿದೆ. ಈಗ ನಾನು ಮಾತಾಡ್ತಿರುವಾಗ ಬೆಳಗ್ಗೆ ನೆಗೆಟಿವಲ್ಲಿತ್ತು. ಬ್ಯಾಂಕ್ ನಿಫ್ಟಿನ ಮೈನಸ್ ಒನ್ ಫಿಫ್ಟಿಯಿಂದ ಪ್ಲಸ್ ಫಿಫ್ಟಿಗೆ ಮಾಡಿದ್ದಾರೆ. ಇದು ಎಷ್ಟು ದಿನದವರೆಗೂ ತಡೆಯುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಚಿನ್ನದ ಬೆಲೆ ಏರಿ ಒಂಬತ್ತು ಸಾವಿರದ ಇನ್ನೂರ ಹತ್ತರಲ್ಲಿದೆ. ಅದ್ರ ಜೊತೆಗೆ ನಿಮಗೆ ಒಂದು ಅದ್ಭುತ ನ್ಯೂಸು, ಎಲೆಕ್ಟ್ರಿಕಲ್ ಇಂಜಿನಿಯರು ನನ್ನಿಂದ ಆಗೋದಿಲ್ಲ ಅಂತ ಹೇಳಿ ಕೈ ಎತ್ಬಿಟ್ಟಿದ್ದಾರೆ. ಸ್ವಲ್ಪ ಕೈ ಎತ್ಬಿಟ್ಟು ಕೈ ಇಡೋದ್ರೊಳಗಡೆನೆ ರೂಪಾಯಿ ಎಂಬತ್ತೇಳನ್ನ ದಾಟಿ ಎಂಬತ್ತೇಳು ಇಪ್ಪತ್ತು ಪೈಸೆಗೆ ಬಂದ್ಬಿಟ್ಟಿದೆ. ಸೊ ಏಯ್ಟಿ ಸೆವೆನ್ ಟ್ವೆಂಟಿ. ಆದರೆ ಇವತ್ತು ಗೋಲ್ಡ್ ಕೂಡ ಏರಿದೆ, ಒಂಬತ್ತು ಸಾವಿರದ ಇನ್ನೂರ ಹತ್ತರಲ್ಲಿದೆ. ಅದೇ ಹೇಳ್ತಾ ಇದ್ದೀನಿ, ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಏರದೇ ಇದ್ರೂ ಕೂಡ ಇಂಜಿನಿಯರು ಕೈ ಕೊಡುವಾಗೆಲ್ಲ ಈ ಚಿನ್ ಚಿನ್ನ ನಮಗೆ ಕೈ ಕೊಡುತ್ತೆ ಅಂತ ಹೇಳ್ಬೋದು. ಸೊ ಗೋಲ್ಡ್ ನಮಗೆ ಕೈ ಕೊಡುತ್ತೆ. ಇದು ಗೋಲ್ಡ್ ರೈಟಾ? ಅದಾದಮೇಲೆ first in first out, last in first out. FIFO ಮೇಲೆ ಲೀಫೋನ್ ಬದಲಾಯಿಸಿದ್ದಾರೆ, ಪ್ರಾಫಿಟ್ನ ಕಡಿಮೆ ಮಾಡಿದ್ದಾರೆ. ಪ್ರಾಫಿಟ್ನ ಕಡಿಮೆ ಮಾಡಿದ್ದಾರೆ ಅಂತ ಹೇಳಿ ಟ್ಯಾಕ್ಸ್ ಅವರೆಲ್ಲ ಜ್ಯುವೆಲ್ರಿ ಹಿಂದೆ ಹೋಗ್ತಾ ಇದ್ದಾರೆ. ಟ್ಯಾಕ್ಸ್ ಅವರೆಲ್ಲ ಜ್ಯುವೆಲ್ರಿ ಅವ್ರ ಹತ್ರ ಹೋಗಿ ಒಂದು ಕೋಟಿ ಕಟ್ಟೋದಕ್ಕೆ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಜ್ಯುವೆಲ್ರಿ ಅವರೆಲ್ಲ ಎಷ್ಟು ದುಡ್ಡು ಮಾಡ್ತಾ ಇದ್ದಾರೆ ಇದರಲ್ಲಿ ಅನ್ನೋದನ್ನ ಇನ್ಕಮ್ ಟ್ಯಾಕ್ಸ್ ಅವರು ಕೆದಕಿ ಕೆದಕಿ ನೋಡೋಕೆ ಶುರು ಮಾಡಿದ್ದಾರೆ. ಸರಿ, ಇಷ್ಟಕ್ಕೆ ಗೋಲ್ಡ್ ಬಗ್ಗೆ ನಿಲ್ಲಿಸ್ಬಿಡೋಣ. ಅದಾದ್ಮೇಲೆ ಇವತ್ತು ಟ್ರಂಪ್ ಭಾಗವತರು ಏರ್ಫೋರ್ಸ್ ಅಲ್ಲಿ ಒಂದು ವಿಷಯ ಮಾಡಿದ್ದಾರೆ. ಬೈ ಗುಡ್ ಫ್ರೆಂಡ್ ಇಂಡಿಯಾಗೆ twenty to twenty five percent tax ಅಂತ ಹೇಳ್ತಾ ಇದ್ದಾರೆ. ಜಪಾನ್ಗೆ ಹದಿನೈದು ಪರ್ಸೆಂಟು, ವಿಯೆಟ್ನಾಂ ಮೂವತ್ತೈದು percent, twenty to twenty five ಹಾಕಿದ್ರು ಅಂತಂದರೆ ಏನಾಗುತ್ತೆ ಅನ್ನೋದು ನಮಗೆ ಗೊತ್ತು. ಅದರಿಂದ we are still negotiating ಅಂತ ಹೇಳ್ತಾ ಇದ್ದಾರೆ. ಯಾರನ್ನ ಹೆದರ್ಸಿದ್ದಾರೆ ಅನ್ನೋದು ಗೊತ್ತಿಲ್ಲ. ಮೇ ಬಿ ಅದರಿಂದಾನೇ ಪ್ರಧಾನಿಯವರು ನಿನ್ನೆ ಕೇಳಿದ್ರೂ ಟ್ರಂಪ್ ಪದವನ್ನು ಬಳಸೋದಕ್ಕೆ ಭಯಪಟ್ಟರು ಅನ್ಸುತ್ತೆ. ಎನಿವೆ, ಟ್ರಂಪ್ ಭಾಗವತರಾಯಿತು, ಪ್ರಧಾನಿಯವರಾಯಿತು, ಏಳು ನೆಗೋಷಿಯೇಟರ್ ಅಲ್ಲಿ ಕೂತ್ಕೊಂಡಿದ್ದಾರೆ. ಸೊ ಅದರಿಂದ ನಿಮ್ಗೆ ಗೊತ್ತಾಗುತ್ತೆ. ಇವತ್ತು ಮಾರ್ಕೆಟಲ್ಲಿ ಇನ್ನೇನಾಯಿತು ಅಂತ ನೋಡೋಣ. ಇನ್ನೂ ಒಂದು ಏಳೂವರೆ ಸಾವಿರ ಕೋಟಿ ಕೊಟ್ಬಿಡಿ ಅಂತ ಗೌರ್ಮೆಂಟು ನೋಟಿಸ್ ಕೊಟ್ಟಿದ್ದಾರೆ ಎ ಜಿ ಆರ್ ನ್ಯೂಸಲ್ಲಿ. ಇದೆಲ್ಲ ಅವ್ರ ಲೆಕ್ಕ, ನೀವೇನು ಕೊಡೋದು ಬೇಡ ಅಂತ ಟಾಟಾ ಕಮ್ಯುನಿಕೇಷನ್ಸ್ ಕೂಡ ಹೇಳಿದ್ದಾರೆ. ಸೊ ಟಾಟಾ ಅವರ ಶೇರು ಎರಡು ಪರ್ಸೆಂಟ್ ಏರಿದೆ. ಇವತ್ತು ಟಾಟಾ ಕನ್ಸಲ್ಟಿಂಗ್ ಸರ್ವಿಸಸ್ಸಲ್ಲಿ ಹನ್ನೆರಡು ಸಾವಿರ ಜನನ ಮನೆ ಕಳಿಸಿದ್ದನ್ನು ಫಸ್ಟು ಈಗ ಮುಂದಿನ ಕ್ವಾರ್ಟರಲ್ಲೇ ಮುಗಿಸ್ಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಈ ಹನ್ನೆರಡು ಸಾವಿರ ಜನ ಹೋಗ್ತಾರೆ ಅಂತ ಗೊತ್ತಾಗಿದ್ರಿಂದ ಮೂವತ್ತು ಸಾವಿರ ಕೋಟಿ ಟಿ ಸಿ ಎಸ್ ವ್ಯಾಲ್ಯೂ ಕಡಿಮೆ ಆಗಿದೆ. ಸೊ ಮೂವತ್ತು ಸಾವಿರ ಕೋಟಿ ನಷ್ಟ ಆಗಿದೆ. ಎಪ್ಪತ್ತೆರಡು ಪರ್ಸೆಂಟು ಟಾಟಾಸಲ್ಲೇ ಇರೋದ್ರಿಂದ ಟಾಟಾಸ್ಗೆ ಇಪ್ಪತ್ತು ಸಾವಿರ ಕೋಟಿಗಿಂತ ಮೇಲೇ ಪೇಪರ್ ಲಾಸ್ ಅನ್ನೋದು ನಿಶ್ಚಿತ. ಅದಾದಮೇಲೆ ಇನ್ನೊಂದು ಟಾಟಾ ನ್ಯೂಸ್ ಕೂಡ ಇದೆ. ನಿಮಗೆ ಎರಡು ದಿನಕ್ಕೆ ಮುಂಚೆ ಹೇಳಿದ್ದೆ, ಇವಾಕೋ ಅಂತ ಒಂದು ಕಂಪನಿ ಒಂದು ಕಾಲದಲ್ಲಿ ಅಶೋಕ್ ಲೈಲ್ಯಾಂಡ್ಗೆ ಟೆಕ್ನಾಲಜಿ ಪಾರ್ಟ್ನರ್. ಅಶೋಕ್ ಲೈಲ್ಯಾಂಡ್ ರವರ ಒರಿಜಿನಲ್ ಟೆಕ್ನಾಲಜಿ ಪಾರ್ಟ್ನರ್ನ ತಗೊಂಡ್ಬಿಟ್ಟಿದ್ದಾರೆ.
ಅಂತ ಎಕನಾಮಿಕ್ ಟೈಮ್ಸು ಹೇಳ್ತಾ ಇದೆ. ಇವತ್ತು ಬೋರ್ಡ್ ಮೀಟಿಂಗ್ ನಡೀತಾ ಇದೆ. ಈ ಬೋರ್ಡ್ ಮೀಟಿಂಗಲ್ಲಿ ಕಮರ್ಷಿಯಲ್ ವೆಹಿಕಲ್ ಬಿಸ್ನೆಸ್ಸು ಇವಾಕೋದಲ್ಲಿ ಟಾಟಾ ತಗೊಳ್ಳೋದಾಗೆ ಹೇಳಿದ್ದಾರೆ. ನಾಲ್ಕೂವರೆ ಬಿಲಿಯನ್ ಡಾಲರ್ಗೆ ರೇಟ್ನ ಮಾತಾಡಿದ್ದಾರೆ. ಆ ಸ್ಟೇಕ್ಗೆ ಮಿಕ್ಕಿದ್ದನ್ನ ಯಾರೆಲ್ಲ ಕೊಡ್ತಾರೋ ಅವರಿಗೆ ಓಪನ್ ಆಫರಲ್ಲಿ ನಾವು ತಗೋತೀವಿ ಅಂತ ಟಾಟಾಸ್ ಹೇಳ್ತಾರೆ ಅಂತ ಎದುರು ನೋಡಲಾಗ್ತಿದೆ. ನಾಲ್ಕೂವರೆ ಬಿಲಿಯನ್ ಡಾಲರ್ ಈ ಕೇಸ್ ನಡೆಯುತ್ತೆ ಅಂತ ಎದುರು ನೋಡಲಾಗ್ತಿದೆ. ಇದು ಕೋರೆಸ್ ಆದಮೇಲೆ ಇದು ಇವರ ಸೆಕೆಂಡ್ ಲಾರ್ಜೆಸ್ಟ್ ಡೀಲು. ಇವರು ಹೋದರೂ ಕೂಡ ಸ್ಟ್ರಾಟಜಿನ ಬದಲಾಯಿಸಿಲ್ಲ. ಮಿಹಾಲ್ ಟಾಟಾನು ಚಂದ್ರಶೇಖರ್ ಅವರು ಅದೇ ರೂಟಲ್ಲಿ ಹೋಗ್ತಾ ಇದ್ದಾರೆ. ಈಗ ತಾನೇ ಡಮಾಸ್ನ ತಗೊಂಡ್ರು, ಅದಾದಮೇಲೆ ಇದೆಲ್ಲ ತಗೊಂಡಿದ್ದಾರೆ. ಸೊ ಇದರಿಂದ ಇಂಡಿಯಾಗೆ ಏನು ಗೊತ್ತಾಗ್ತಿದೆ ಅಂತಂದರೆ, ದುಡ್ಡು ಇಂಡಿಯಾನ ಬಿಟ್ಟು ಬೇಗ ಬೇಗ ಹೊರಗಡೆ ಹೋಗ್ತಾ ಇದೆ ಅಂತ. ಎಫ್ ಐನೇ ಹೊರಗಡೆ ಹೋಗ್ತಾ ಇದೆ ಅಂತ ಅಂದ್ಕೊಂಡ್ರೆ ದೊಡ್ಡ ಇಂಡಿಯನ್ ಬಿಸ್ನೆಸ್ ಮ್ಯಾನ್ಸ್ ಎಲ್ಲನೂ ಕೂಡ ಹೊರದೇಶದಲ್ಲಿ ಕಂಪನಿನ ತಗೊಳ್ಳೋದಕ್ಕೋಸ್ಕರ ಇಂಡಿಯಾದಿಂದ ಡಾಲರ್ನ ತಗೊಂಡು ಹೋಗ್ತಾ ಇದ್ದಾರೆ. ಅವರು ಇಂಟರ್ನ್ಯಾಷನಲೈಸ್ ಮಾಡ್ತಾ ಇದ್ದಾರೆ ಅವರ ಬಿಸ್ನೆಸ್ನ. ಇವಾಕೋ ಪಿಕಪ್ ಆಯಿತು ಅಂತಂದರೆ ಟಾಟಾದರ ಕಮರ್ಷಿಯಲ್ ವೆಹಿಕಲ್ಸ್ಗೂ ಅದು ಸಪ್ರೇಟ್ ಬಿಸ್ನೆಸ್ ಆಗಿರುತ್ತೆ. ಪೆಟ್ಟಿಗೆನಲ್ಲಿ ದುಡ್ಡು ಇಲ್ಲದೆ ಇರೋದ್ರಿಂದ ಟಾಟಾ ಸಾಲ ತಗೋತಾನೆ ಅಂತ ಒಂದು ಕ್ಯಾಲ್ಕುಲೇಷನ್ನು ಮಾರ್ಕೆಟಲ್ಲಿ. ಸೊ ಅದನ್ನು ಐದು ಪರ್ಸೆಂಟ್ ಹೊಡೆದಿದ್ದಾರೆ. ಸಾಲ ತಗೊಂಡ್ರೂ ಕೂಡ ಚಿಂತೆ ಇಲ್ಲ ಅಂತ ಅನ್ನೋದು ನನ್ನ ಪಾಯಿಂಟ್. ಹೇಳಿದ್ದನ್ನು ಮಾಡ್ದವ್ರನ್ನ ನೀವು ಪನಿಷ್ ಮಾಡ್ತೀರಾ, ಆದರೆ ಹೇಳಿದ್ದನ್ನು ಮಾಡದೇ ಇರೋರ್ನ ತಲೆ ಮೇಲೆ ಎತ್ತಿ ಕೂರಿಸ್ಕೋತೀರಾ. ಅದೇನೇ ಆಕ್ಟಿವ್ ಮ್ಯೂಚುವಲ್ ಫಂಡ್. ಇದನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಸೊ ತುಂಬ ಜನ ಟಾಟಾ ಮೋಟಾರ್ಸಲ್ಲೂ ಟಾಟಾ ಕನ್ಸಲ್ಟಿಂಗ್ ಸರ್ವಿಸಸ್ಸಲ್ಲೂ ಟಾಟಾ ಶೇರ್ ಹೋಲ್ಡರ್ಸ್ ಲಾಸ್ ಅಂತ ಕೇಳಿದ್ದೀರಾ. ಆ ಥರನ ಏನು ಚಿಂತೆ ಮಾಡಬೇಡಿ. ಹತ್ತು ಹದಿನೈದು ವರ್ಷ ಬಿಸ್ನೆಸ್ ಇರಬೇಕು ಅಟ್ಲೀಸ್ಟು. ಈ ಬಿಸ್ನೆಸ್ ಅಂದರೆ ಎಸ್ಪೆಷಲಿ ಈ ಟಾಟಾ ಫ್ಯಾಮಿಲಿ ಬಿಸ್ನೆಸ್ ಎಲ್ಲ ನೂರು ವರ್ಷಕ್ಕೆ ಲೆಕ್ಕ ಹಾಕುವಂಥ ಒಂದು ಬಿಸ್ನೆಸ್ಸು. ನೈನ್ಟೀನ್ ನಾಟ್ ಸೆವೆನಲ್ಲಿ ಶುರು ಮಾಡಿದಂಥ ಸ್ಟೀಲ್ ಕಂಪನಿ ಇವತ್ತು ಕೂಡ ಓಡ್ತಾ ಇದೆ. ಆ ಉಬರಿ ಸ್ಟೀಲ್ನ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಲೋಕೋಮೋಟಿವ್ ಮಾಡೋದಕ್ಕೆ ಶುರು ಮಾಡಿದ್ರು. ಇನ್ಫ್ಯಾಕ್ಟ್ ತುಂಬ ರೈಲ್ವೆ ಸ್ಟೇಷನ್ಗಳಲ್ಲಿ ಇನ್ನೂ ಕೂಡ ಟಾಟಾ ಲೋಕೋಮೋಟಿವ್ ಇದೆ. ನೀವು ಹೋಗಿ ಹುಡುಕಿ ನೋಡಿದ್ರಿ ಅಂತಂದರೆ ಗೊತ್ತಾಗುತ್ತೆ. ಆ ಲೋಕೋಮೋಟಿವ್ನ ಇನ್ಮೇಲೆ ಮಾಡಬಾರ್ದು ಅಂತ ಗೌರ್ಮೆಂಟ್ ಹೇಳಿದ ಮೇಲೆ ಬೆನ್ಸ್ ಜೊತೆ ಸೇರಿ ಟೈಅಪ್ ಮಾಡಿದ್ದೇನೆ ಟಾಟಾ ಕಮರ್ಷಿಯಲ್ ವೆಹಿಕಲ್. ಇವತ್ತು ತುಂಬ ಲಾಂಗ್ ಡಿಸ್ಟೆನ್ಸ್ಗೆ ಬಂದ್ಬಿಟ್ಟಿದ್ದಾರೆ. ಇದರಿಂದ ಆ ಕಂಪನಿಗೆ ಯಾವುದೇ ರೀತಿ ಬಾಧಕ ಇಲ್ಲ ಅಂತ ಹೇಳೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಪ್ರಮೋಟರು ಡಿ ಪ್ಯಾಕೇಜ್ ಜೊತೆ ಇದ್ದಾರೆ, ಅವರು ಡೆಫಿನೆಟ್ ಆಗಿ ಕಾಪಾಡ್ತಾರೆ ಅನ್ನೋದರಲ್ಲಿ ನಮಗೆ ಸಂದೇಹನೇ ಬೇಡ. ಅದರಿಂದ ಈ ಶೇರ್ ಹೋಲ್ಡರ್ಗೆ ಲಾಸ್ ಆಗುತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಆಗಲ್ಲ. ಕೆಲವು ಕಂಪನಿಗಳು ಅವ್ರಿಗೆ ನಷ್ಟ ಆಗಿ ಅವ್ರಿಗೆ ಲಾಸ್ ಅಂತಂದರೆ ನಿಮಗೂ ಕೂಡ ಲಾಸ್ ಬರ್ಬೋದು. ಇವತ್ತು ಡಿಸ್ಕಸ್ ಮಾಡಿದಂಥ ಮೂರು ಕಂಪನಿನಲ್ಲೂ ಅವರು ತುಂಬ ಸ್ಟ್ರಾಂಗ್ ಪೊಸಿಷನಲ್ಲಿ ಇರೋದ್ರಿಂದ ಏನು ದೊಡ್ಡ ಲಾಸ್ಗೆ ಒಂದು ಸಾಧ್ಯತೆಗಳಿರಲ್ಲ. ಎಲ್ಲಿ ಹೆಂಡತಿಯ ರಿಸಲ್ಟ್ಸು ಬಂದಿದೆ, ಸೂಪರ್ ಆಗಿರುವಂಥ ರಿಸಲ್ಟ್ಸು. ನಾನು ಮುಂಚೆನೆ ಹೇಳಿದ ಥರ ಇಂಡಿಯಾದಲ್ಲಿ ಅವ್ರಿಗೆ ವ್ಯಾಪಾರ ಇಲ್ಲ, ಎಲ್ಲಾನು ಗಲ್ಫಲ್ಲೇ ಅವ್ರಿಗೆ ವ್ಯಾಪಾರ. ಗಲ್ಫಲ್ಲಿ ರೂಪಾಯಿ ಡಾಲರ್ಗೆ ಅಗೇನ್ಸ್ಟ್ ಆಗಿ ಅವರ ಕರೆನ್ಸಿ ಎಲ್ಲ ಹೋಗ್ಬಿಟ್ಟು ಅದರಲ್ಲಿ ಬರುವಂಥ ಲಾಭ ಕೂಡ ಜಾಸ್ತಿ. ತರ್ಟಿ ಪರ್ಸೆಂಟು ಅವರ ಪ್ರಾಫಿಟ್ ಏರಿತು. ಇವತ್ತು ಸ್ಟಾಕ್ನ ಟಕ್ ಅಂತ ಒಂದು ಮೂರು ನಾಲ್ಕು ಪರ್ಸೆಂಟ್ ಏರಿಸಿದ್ದಾರೆ. ತುಂಬಾ ದಿನಕ್ಕೆ ಮುಂಚೆ ನಾವು ಕನ್ಸಿಡರ್ ಮಾಡಿದ್ದು ವಜ್ರದ ಸೂಜಿ. ಆ ವಜ್ರದ ಸೂಜಿನ ನಾವು ಸುಮ್ಮನೆ ನೋಡೋಣ ನಾಳೆ ಅವ್ರಿಗೆ ಏನಂದ್ರೆ ಈಗ not only software fire ಆಗ್ತಾ ಇಲ್ಲ, ಮೈನ್ ಈಗ ಇಂಜಿನಿಯರಿಂಗ್ ಡಿವಿಷನ್ನೇ ಫೈರ್ ಆಗೋದಕ್ಕೆ ಶುರುವಾಗಿದೆ. ಇಂಡಿಯಾದಲ್ಲಿ ಬಿಸ್ನೆಸ್ ಇಲ್ಲದೆ ಇದ್ರೂ ಕೂಡ ಏಷ್ಯನ್ ಪೇಂಟ್ಸ್ದು ರಿಸಲ್ಟ್ ಕ್ವಾರ್ಟರ್ ಆನ್ ಕ್ವಾರ್ಟರು ಪ್ರಾಫಿಟ್ನ ಏರ್ಸಿದ ಥರ ತೋರಿಸಿದ್ರು ಕೂಡ ಇಯರ್ ಆನ್ ಇಯರು ನಷ್ಟ ಆಗಿವೆ. ಮಾರ್ಕೆಟು ಅದ್ರ ವಾಸನೆ ಹಿಡಿದು ಬೆಳಗ್ಗೆ ಮೂರು ಪರ್ಸೆಂಟ್ ಹೊಡೆದಿದ್ದಾರೆ. ಈಗ ಕಷ್ಟಪಟ್ಟು ಬಸ್ಕಿ ಹೊಡೆದು ಸ್ಟಾಕನ್ನು ಮೇಲೆ ಏರಿಸಿದ್ದಾರೆ. ಇದ್ರೂ ಕೂಡ ಬೀಳುತ್ತೆ. ಅದರ ರಿಸಲ್ಟನ್ನ ನೀವು ನೋಡಬೇಕು. ಪೆಡಿಕ್ರೇಟಿವ್ ಪೇಂಟ್ಸಲ್ಲಿ ರೆವೆನ್ಯೂ ಏರಿದ್ರೂ ಕೂಡ ಪ್ರಾಫಿಟ್ಸು ಕಡಿಮೆ ಆಗಿದೆ. ಹಂಗಂದ್ರೆ ಏನು ಅಂತಂದರೆ ಮಾರ್ಜಿನ್ ಪ್ರೆಷರ್ ತುಂಬ ಭಯಂಕರವಾಗಿದೆ. ಸೊ ಪ್ರೈಸ್ನು ಕಡಿಮೆ ಮಾಡಬೇಕಾಗತ್ತೆ, ಇಲ್ಲ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಏಷ್ಯನ್ ಪೇಂಟ್ಸ್ ದೊಡ್ಡ share holder Reliance active mutual funds ಮೂಲಕ ಅಲೆನಲ್ಲಿ ಕಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಈಗ ನಿಮ್ಮದತಿ ಏನು ಅಂತ ಅನ್ನೋದು ಬಿರ್ಲಾ ಓಪಸ್ ಹೇಗೆ ಹೋಗುತ್ತೋ ಅದ್ರ ಮೇಲೇನೆ ನಾವು ಹೇಳೋದಕ್ಕಾಗುತ್ತೆ. ಅದರಿಂದ ವೆಯ್ಟ್ ಮಾಡೋಣ. ಬಿರ್ಲಾ ಓಪಸ್ಸು ನಾಲ್ಕು ಜಾಗದಲ್ಲಿ ಪ್ಲಾಂಟ್ ಹಾಕಿ ಹತ್ತು ಸಾವಿರ ಕೋಟಿನ ಇನ್ವೆಸ್ಟ್ ಮಾಡಿ ವಸೂಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ನೋವೋ ನಾರ್ಡಿಸ್ಕ್ ಒಂದೇ ದಿನದಲ್ಲಿ ಇಪ್ಪತ್ತಾರು ಪರ್ಸೆಂಟ್ ಡೌನು. ಅವರಿಗೆ ಕ್ಯೂ ಟೂನಲ್ಲಿ ಅಮೆರಿಕಾದಲ್ಲಿ ಸೇಲ್ಸ್ ಕಡಿಮೆ. ಅಮೆರಿಕಾದಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ನೀವೇ ನಿಮ್ಮ ಸೆಮಿಗ್ಲೂಟೈಡ್ನ ಮಾಡ್ಕೋಬೋದು, ಲೋಕಲ್ ಫಾರ್ಮಸಿ ಎಲ್ಲ ಇದನ್ನ ಮಾಡ್ಕೋಬೋದು, ಯಾಕೆ ಅಂತಂದರೆ ವೀಗೋವಿ ಶಾರ್ಟೇಜ್ ಇದೆ ಅಂತ ಹೇಳಿದ್ದಾರೆ. ಶಾರ್ಟೇಜ್ ಇರೋದ್ರಿಂದ ಪ್ಯಾಟೆಂಟ್ ಇದ್ದರೂ ಕೂಡ ಅವರು ಆ ಪ್ರಾಡಕ್ಟ್ನ ಮಾಡ್ಬೋದು ಅನ್ನೋದ್ರಿಂದ ಪ್ರಾಫಿಟ್ಗೆ ಏಟ್ ಬಿದ್ದಿದೆ, ಸೇಲ್ಸ್ಗೂ ಏಟ್ ಬೀಳುತ್ತೆ ಅನ್ನೋದ್ರಿಂದ ಗೈಡೆನ್ಸ್ನ ಕಡಿಮೆ ಮಾಡಿದ್ದಾರೆ. ಸಿ ಇ ಒ ಸಡನ್ ಆಗಿ ಕೇಳದೆ ಕೇಳದೆ ರಿಸೈನ್ ಮಾಡಿದ್ರಿಂದ ಹೊಸ ಸಿ ಇ ಒ ಕೂಡ ಬಂದಿದ್ದಾರೆ. ಇದರಿಂದ ಈ ಸ್ಟಾಕಲ್ಲಿ ದೊಡ್ಡ ಕನ್ಫ್ಯೂಷನ್ ಇದೆ. ಲಾಂಗ್ ಟರ್ಮ್ಗೆ ತುಂಬ ಸ್ಟಡಿ ಆದಂಥ ಸ್ಟಾಕ್ ಇದು. ಇನ್ನೂ ಹಲವು ಡ್ರಗ್ಸ್ನ ಇವರು ರೆಡಿಯಾಗಿ ಇಟ್ಟಿದ್ದಾರೆ. ಡಯಾಬಿಟೀಸ್ ಮಾರ್ಕೆಟ್ನ ಪ್ರಪಂಚದ ತುಂಬೆಲ್ಲ ಡಾಮಿನೇಟ್ ಮಾಡೋದು ನೋವೋ ನಾರ್ಡಿಸ್ಕ್ನ ಫೌಂಡಿಂಗ್ ಫ್ಯಾಮಿಲಿ. ಟಾಟಾಸ್ ಥರ ಶೇರ್ಸ್ನ ಟ್ರಸ್ಟಲ್ಲಿ ಇಟ್ಟಿದ್ದಾರೆ, ಯಾರೂ ತಗೊಂಡು ಹೋಗ್ಬಿಡೋದಕ್ಕಾಗಲ್ಲ. ಅದರಿಂದ ಇದು ಸೇಫ್ ಕಂಪನಿ. ಬೆಲೆ ತುಂಬ ಭಯಂಕರವಾಗಿ ಬಿದ್ದಿದೆ. ನಿಮಗೆ ಬೇಕು ಅಂತಂದರೆ ನೀವು ಯು ಎಸ್ ಅಲ್ಲಿ ಇದ್ದರೆ ಕನ್ಸಿಡರ್ ಮಾಡ್ಕೊಳ್ಳಿ. ಚೈನಾದಲ್ಲಿ ಇನ್ನೊಂದು ಸುದ್ದಿ, ಟ್ರಂಪ್ ಪಾಪ ಗುಡ್ ಫ್ರೆಂಡ್ ಇಂಡಿಯಾಗೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಅಂತ ಹೇಳಿ ಗುಡ್ ಫ್ರೆಂಡ್ ಚೈನಾ ಜೊತೆ ಮಾತಾಡ್ಬೋದು, ಈ ಅಪ್ಪುಗೆ ವೈದ್ಯವನ್ನ ಮಾಡ್ಬೋದು ಅಂತ ಹೇಳಿದ್ದಾರೆ. ಇಷ್ಟು ದಿನ ಎಕ್ಸ್ಟೆನ್ಷನ್ ಕೊಡ್ಬೋದು ಅಂತ ಸ್ಟಾಕ್ಹೋಮ್ ಸ್ವೀಡನ್ ಅಲ್ಲಿ ನಿನ್ನೆ ಮೀಟಿಂಗ್ ಮಾಡಿದ್ದಾರೆ. ಪ್ರೆಸಿಡೆಂಟ್ ಟ್ರಂಪ್ ಅಂದ್ಕೊಂಡ್ರು ಅಂತಂದರೆ ಇನ್ನೊಂದು ನೈಂಟಿ ಡೇಸ್ ನೆಗೋಸಿಯೇಷನ್ ಕೊಡ್ಬೋದು ಅಂತ ಹೇಳ್ತಿದ್ದಾರೆ. ಇದರಲ್ಲಿ ಚೈನಾ ಕೊಟ್ಟಂತ ಮರ್ಯಾದೆ ನಮಗೆ ಕೊಟ್ಟಿಲ್ಲ ಅಂತ ಅನ್ನೋದು ತುಂಬ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇವಾಗ ಕೊನೆಯದಾಗಿ ಏನಂತಂದರೆ, ಎಸ್ ಬಿ ಐ ರಿಸರ್ಚ್ ರಿಪೋರ್ಟಲ್ಲಿ ಬಜಾಜು ಬರೀ ಬಿಗಿನಿಂಗ್ಗೆ, ಈ ರ್ಯಾರ್ ಅರ್ತ್ ಮೆಟಲ್ಸ್ಗೆ ಗೌರ್ಮೆಂಟ್ ಏನಾದರೂ ಮಾಡಿಲ್ಲ ಅಂತಂದರೆ ಇ ವಿ ಇಂಡಸ್ಟ್ರಿನೇ ಇಂಪ್ಯಾಕ್ಟ್ ಆಗಿಬಿಡುತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹೇಳ್ತಾ ಇದೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಇ ವಿ ಕತೆ ಅಷ್ಟೇ ಅನ್ನೋ ಥರ ಒಂದು ರಿಪೋರ್ಟ್ನ ಬರೆದಿದ್ದಾರೆ. ಗೌರ್ಮೆಂಟ್ ಇದಕ್ಕೆ ಏನಾದರೂ ಮಾಡ್ತಾರಾ ಅಂತ, ಪಿಯೂಷ್ ಗೋಯಲ್ ಏನಾದರೂ ಮಾತಾಡಿ ಮಾಡಿಸ್ತಾರಾ ಅಂತ ನಾವು ನೋಡೋಣ. ಆದರೆ ಪಿಯೂಷ್ ಗೋಯಲ್ಗೆ ಚೈನೀಸ್ ಕಾಮರ್ಸ್ ಮಿನಿಸ್ಟರು ಅಪಾಯಿಂಟ್ಮೆಂಟೇ ಕೊಡಲ್ಲ ಅಂತಿದ್ದಾರೆ. ಸೊ ಎಲ್ಲಿ ಹೋಗಿ ಈ ರೇರ್ ಅರ್ತ್ ಮೆಟಲ್ಸ್ನ ಪಿಯೂಷ್ ಗೋಯಲ್ ಹುಡುಕ್ತಾರೆ ಅನ್ನೋದನ್ನ ನೋಡೋಣ. ರಾಜೀವ್ ಬಜಾಜ್ ಏನು ಹೇಳ್ತಿದ್ದಾರೆ ಅಂದ್ರೆ, ಇದೇ ತರ ಟ್ರೆಂಡ್ ಕಂಟಿನ್ಯೂ ಆಯ್ತು ಅಂತಂದ್ರೆ ಆಗಸ್ಟ್ ಅಲ್ಲಿ ಝೀರೋ ಪ್ರೊಡಕ್ಷನ್ ಬರುತ್ತೆ ಅಂತ. ಅದು ಬರ್ದಂಗೆ ಹೇಗಾದ್ರೂ ಎಲ್ಲಿಂದಾದ್ರೂ ಈಗ ರೇರ್ ಅರ್ತ್ ಮೆಟಲ್ಸ್ನ ತಂದು ಕೊಟ್ಟರು ಅಂತಂದ್ರೆ ಒಳ್ಳೇದು. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಕಳಿಸಿ, ಅವ್ರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.